ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಬಾಗಲಕೋಟೆಯಿಂದ ಎರಡು ಟರ್ಕಿ ಕೋಳಿಗಳು ಮಾರಾಟ ಮಾಡಕತ್ತಾರ. ಎರಡು ಕೋಳಿ, ಒಂದು ಹುಂಜ, ಅಂದರೆ ಒಂದು ಮೇಲು ಎರಡು ಫೀಮೇಲ್ ಇದಾವಂತ. ಇವ್ರ ರೇಟ್ ಬಂದುಬಿಟ್ಟು ಅಣ್ಣವರು ಕಡಿಮೆ ಅಂದರೆ ಕಡಿಮೆನೇ ಹೇಳಿದ್ದಾರೆ ರೇಟು ಹಾಗೂ ವೇಟು, ತೂಕ ಎಲ್ಲನೂ ಹೇಳಿದ್ದಾರೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು, ಅಥವಾ ಮಾರಬೇಕು ಅಥವಾ ತೊಗೋಬೇಕು ಅನ್ನೋರು ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಅಥವಾ ವೀಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಬಾಗಲಕೋಟೆ ಜಿಲ್ಲೆ ಬನಹಟ್ಟಿ ಗ್ರಾಮದಿಂದ ಅಣ್ಣವರಾದ್ರ ಈ ಟರ್ಕಿ ಕೋಳಿಗಳು ಮಾರಾಟ ಮಾಡಕತ್ತಾರ. ಇದರಲ್ಲಿ ಒಂದು ಮೇಲು ಎರಡು ಫಿಮೇಲ್ ಇದಾವಂತ. ಇವಟ್ರ ವಯಸ್ಸು ಬಂದುಬಿಟ್ಟು 1 ವರ್ಷ ಇರ್ಬೋದು ಅಣ್ಣ ಅಂತ ಹೇಳಿದ್ದಾರೆ. ಇದರಲ್ಲಿ ಮೇಲ್ ತೂಕ ಬಂದುಬಿಟ್ಟು ಸುಮಾರು ಒಂದು 8 kg ಇರ್ಬೋದು ಅಂತ ಹೇಳಿದ್ದಾರೆ. ಅದ್ರ ರೇಟ್ ಬಂದುಬಿಟ್ಟು 3500 ಅಂತ ಹೇಳಿದ್ದಾರೆ. ಇನ್ನೂ ಎರಡು ಯಾಟೆ ಇದಾವಲ್ವ, ಇದು ಹೆಣ್ಣು ಕೋಳಿ ಇದಾವಲ್ವ, ಅವ್ರ ತೂಕ ಬಂದು 5 kg ಇರ್ಬೋದು ಅಣ್ಣ ಅಂತ ಹೇಳಿದ್ದಾರೆ. ಇವು ಜೋಡಿ ಬಂದುಬಿಟ್ಟು 4000, ಅಂದರೆ ಒಂದಕ್ಕೆ 2000 ಅಂತ ಹೇಳಿದ್ದಾರೆ. ನಿಮಗೇನಾದರೂ ಬೇಕಿದ್ದರೆ ನೀವೇ ಹೋಗಿ ಅಲ್ಲಿ ನೋಡಿ ತೊಗೊಂಬರ್ಬೇಕಂತ ಹೇಳಿದ್ದಾರೆ. ಏನಕ್ಕಂದರೆ ಪಾರ್ಸಲ್ ಕಳ್ಸೋಕ್ಕಾಗಲ್ಲ, ತುಂಬ ದೊಡ್ಡವಿರುತ್ತೆ, ಹಂಗಾಗ್ಬಿಟ್ಟು ಇಲ್ಲಿಗೆ ಬಂದು ನೋಡಿ ತೊಗೊಂಡು ಹೋಗ್ರಿ ಅಂತ ಹೇಳಿದ್ದಾರೆ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಶಿವ ಆನಂದ್ ಅಂತ ಹೇಳಿ. ಯಾರಾದರೂ ಬೇಕಿದ್ದರೂ ಕಾಲ್ ಮಾಡಿರಿ, ಅವರ ಮೊಬೈಲ್ ನಂಬರ್ ಕೆಳಗಡೆ ಕೊಟ್ಟಿರ್ತೀನಿ.